ಎಲ್ಲರಿಗೂ ನಮಸ್ಕಾರಗಳು. ಇವರು ಸರಕಾರಿ ಪ್ರೌಢಶಾಲೆ ಆಡಕಿ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿನಿಗಳು. ಇವರಿಬ್ಬರು ಅವಳಿ-ಜವಳಿ, ಗಂಗಮ್ಮ, ಗೌರಮ್ಮ. ಇವರು ಅದ್ಭುತವಾಗಿ ಹಾಡನ್ನು ಹಾಡುತ್ತಾರೆ. ಈ ಹಾಡನ್ನು ಕೇಳಿ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹವನ್ನು ನೀಡಿ.
ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡಾಕ ಡಮರು ಆಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಹಾಡಾಕ ಡಮರು ಆಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗಿ ಅಳಬೋದ? ಏ ಶಿವ, ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದವ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ.